Hello friends, welcome to my channel. ಇವತ್ತು ನಾವು ಗುರುವಾರ ಒಂದು ಹತ್ತು ಹತ್ತುವರೆಗೆ ಮನೆ ಬಿಟ್ವಿ. ಇಲ್ಲಿ ಎಲ್ಲ ದಾರಿಯಲ್ಲಿ ಹೋಗ್ಬೇಕಾದ್ರೆ ಕೆ ಆರ್ ಮಾರ್ಕೆಟ್ಗೆ ಇಲ್ಲೊಂದು ವೇಗಾದು ಹೆಲ್ಮೆಟ್ಟು ಶೋರೂಮ್ ಇತ್ತು, ಅಲ್ಲಿ ಹೋದ್ವಿ, ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು, ಎಲ್ಲ ಡಿಫ್ರೆಂಟ್ ಕೈಂಡ್ಸ್ ಆಫ್ ಹೆಲ್ಮೆಟ್ಸು. ಇಲ್ಲಿ ಎಂಬತ್ತು ಸಾವಿರದವರೆಗೂ ಇತ್ತು ಹೆಲ್ಮೆಟ್ ರೇಟು. ಯಾಕೆ ಅಂತ ಕೇಳಿದ್ದಕ್ಕೆ, ಇವ್ರು ಇರ್ತಾರಲ್ವ, ಫಾಸ್ಟಾಗಿ ಹೋಗ್ತಾರಲ್ಲ, ಅವ್ರಿಗೆಲ್ಲ ಅಂಥದ್ದೇ ಬೇಕಾಗತ್ತೆ ಅಂತ ಹೇಳ್ತಾಯಿದ್ರು ಅವರು ಶಾಪ್ ಓನರು.
ಇವಾಗ ಇಲ್ಲೆಲ್ಲ ಇದೆಯಲ್ಲ, ಇದೆಲ್ಲ ಎಷ್ಟು ಈ ಕಡೆ ಇರೋದು?
ಯಾವುದು ಮೇಡಮ್?
ಇಲ್ಲಿದೆಯಲ್ಲ
ಅದೆಲ್ಲ ಎರಡು ಸಾವಿರ.
ಹತ್ತು ಸಾವಿರ, ಎಂಬತ್ತು ಸಾವಿರ.
ಅಲ್ಲಿಂದ ನಾವು ಹೋಟೆಲ್ಗೆ ಹೋಗಿದ್ವಿ, ನಂದಿನಿ ಹೋಟೆಲ್ಗೆ ಊಟ ಮಾಡೋದಕ್ಕೆ. ತುಂಬಾ ಚೆನ್ನಾಗಿತ್ತು ಆ್ಯಂಬಿಯನ್ಸು, ಊಟನೂ ಚೆನ್ನಾಗೇ ಇತ್ತು. ಆಂಧ್ರ ಸ್ಟೈಲ್ ಊಟ ಮಾಡಿದ್ವಿ ನಾವು, ಚೆನ್ನಾಗಿತ್ತು ತುಂಬಾ. ಅಲ್ಲಿಂದ ಇನ್ನೊಂದು ಪ್ಲೇಸ್ಗೆ ಹೋದ್ವಿ. ಇಲ್ಲಿ ಒಂದು ಕನ್ಸಲ್ಟೆನ್ಸಿ ಅಂತ ಒಂದು ರಿಯಲ್ ಎಸ್ಟೇಟು ಮತ್ತು ಬೇರೆ ಬೇರೆ ಇನ್ಶೂರೆನ್ಸು ಅದಕ್ಕೆಲ್ಲ ಒಂದು ಲೀಡ್ಸ್ ಕೊಡ್ತಾರೆ ಅಂತ ಆಫೀಸ್ ಇದು. ಕೆಳಗಡೆ ಬಂದು ರಿಯಲ್ ಎಸ್ಟೇಟು, ನಾವು ರಿಯಲ್ ಎಸ್ಟೇಟ್ದಕ್ಕೆ ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು. ಮತ್ತು ಕೆಳಗಡೆ ಅಲ್ಲಿ ಒಂದು ಸ್ಕೂಲು ಇದು ಐಟಮ್ಸ್ ಇದೆ, ಆಟ ಸಾಮಾನಿದೆ ಅಂತ ಅದರದ್ದು ಒಂದು ಪೋರ್ಷನ್ ಇತ್ತು ಆ ಬಿಲ್ಡಿಂಗಲ್ಲಿ, ಅದರದ್ದು ಇದು ಪಿಕ್ಚರು. ಅವತ್ತು ದಿನ ಎಲ್ಲ ಹೊರಗಡೆನೇ ಆಯಿತು. ಮನೆಗೆ ಬರೋ ಅಷ್ಟೊತ್ತಿಗೆ ಐದೂವರೆ ಮೇಲೆ ಆಗಿತ್ತು. ತುಂಬ ಟಯರ್ಡ್ ಆಗಿತ್ತು, ತಲೆ ಬೇರೆ ನೋವ್ತಾ ಇತ್ತು. ಇದೆಲ್ಲ ಯಾರಾದರೂ ಎಲ್ಲಾದರೂ ಹೋಗಿಬಿಟ್ಟು ಕೇಳಿಸ್ಕೊಂಬಂದ್ಬಿಟ್ರೆ ನಂಗೆ ತಲೆನೋವು ಬಂದ್ಬಿಡುತ್ತೆ ತುಂಬ ಮಾತಾಡಿದ್ರೆ ಯಾರಾದರೂ.